ಹಿಂದೂ ದೇವಾಲಯಗಳು ಮಾತ್ರ ಮುಜರಾಯಿ ಇಲಾಖೆಗೆನಾ ಅನ್ನುವಂತಹ ಪ್ರಶ್ನೆಗಳು ಇದೀಗ ಮೂಡೋದಕ್ಕೆ ಶುರುವಾಗಿದೆ. ಅನ್ಯ ಧರ್ಮದ ಮಸೀದಿ ಮತ್ತೆ ಚರ್ಚ್ಗಳ ಸುಪರ್ದಿಗೆ ಯಾಕೆ ತೆಗೆದುಕೊಳ್ತಾ ಇಲ್ಲ ಸರ್ಕಾರ ಅನ್ನುವಂತಹ ಪ್ರಶ್ನೆಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಭಾರಿ ಒತ್ತಡಗಳನ್ನ ಕೂಡ ಹಾಕಲಾಗ್ತಾ ಇದೆ. ರಾಜ್ಯ ಸರ್ಕಾರದ ನಡೆಗೆ ಹಿಂದೂ ಸಂಘಟನೆಗಳು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾವೆ. ಕೇವಲ ಹಿಂದೂ ದೇವಾಲಯಗಳನ್ನ ಮಾತ್ರ ವಶಕ್ಕೆ ಪಡೆದುಕೊಳ್ತಾ ಇದೆ ಅಂತ ಹೇಳಿ ಬೇಸರವನ್ನ ಹೊರಹಾಕ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಜರಾಯಿ ಇಲಾಖೆ ಸುಪರ್ದಿಗೆ ತೆಗೆದುಕೊಳ್ಳಲಾಗಿದೆ. ನಿನ್ನೆ ಕೂಡ ಆದೇಶವನ್ನ ನೀಡಲಾಗಿತ್ತು. ಅದಕ್ಕೆ ಸಿಟ್ಟನ್ನ ಹೊರಹಾಕ್ತಾ ಇದ್ದಾರೆ. ಮುಜರಾಯಿ ಇಲಾಖೆಯ ಆದೇಶದ ವಿರುದ್ಧ ಹಿಂದೂ ಸಂಘಟನೆಗಳು ಕಿಚ್ಚನ್ನ ಹೊರಹಾಕ್ತಾ ಇದ್ದಾವೆ. ಅನ್ಯ ಧರ್ಮದ ಚರ್ಚ್ಗಳಿದ್ದಾವೆ, ಮಸೀದಿಗಳು ಕೂಡ ಇದ್ದಾವೆ. ಯಾವುದಾದ್ರೂ ಒಂದನ್ನಾದ್ರೂ ವಶಕ್ಕೆ ಪಡೆದುಕೊಂಡಿದ್ದೀರಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತೆ ವಶಕ್ಕೆ ಪಡೆದುಕೊಳ್ಳುವಂತೆ ಆಗ್ರಹಿಸ್ತಾ ಇದ್ದಾರೆ. ಗುಡಿ, ಮಸೀದಿ, ಚರ್ಚ್ ವಿರುದ್ಧ ಒಂದೇ ರೀತಿಯ ಕ್ರಮಕ್ಕೆ ಹಿಂದೂ ನಾಯಕರು ಪಟ್ಟನ್ನ ಹಿಡಿತಾ ಇದ್ದಾರೆ. ಸರ್ಕಾರ ತಾರತಮ್ಯವನ್ನ ಮಾಡ್ತಾ ಇದೆ ಅಂತ ಮೋಹನ್ ಗೌಡ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಜನಜಾಗೃತಿ ಸಮಿತಿ ಸಂಚಾಲಕ ಮೋಹನ್ ಗೌಡ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಧಾರ್ಮಿಕ ದತ್ತಿ ಇಲಾಖೆಯಲ್ಲಿಯೇ ಭ್ರಷ್ಟಾಚಾರ ನಡೀತಾ ಇದೆ. ಹೀಗಿರುವಾಗ ದೇವಸ್ಥಾನಗಳ ಅಭಿವೃದ್ಧಿ ನಿರೀಕ್ಷೆ ಹೇಗ್ ಸಾಧ್ಯ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಕೇವಲ ಹಿಂದೂ ದೇವಾಲಯಗಳೇ ಟಾರ್ಗೆಟ್ ಯಾಕೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸುವುದರ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಹಾಕಿ ಹಿಂದೂ ನಾಯಕರು ತಮ್ಮ ಕಿಚ್ಚನ್ನ ಹೊರಹಾಕ್ತಾ ಇದ್ದಾರೆ. ನೆನೆಯಷ್ಟೇ ಗಾಳಿ ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನ ಸುಪರ್ದಿಗೆ ತೆಗೆದುಕೊಂಡಿದೆ ಸರ್ಕಾರ. ಮುಜರಾಯಿ ಇಲಾಖೆಯ ಸುಪರ್ದಿಗೆ ವಹಿಸಿ ಆದೇಶಿಸಿದ್ದಂತಹ ರಾಜ್ಯ ಸರ್ಕಾರ ಈ ಕೂಡಲೇ ಆದೇಶವನ್ನ ವಾಪಸ್ ಪಡೆಯುವಂತೆ ಹಿಂದೂ ಸಂಘಟನೆಗಳು ಪಟ್ಟನ್ನ ಹಿಡಿದಿದ್ದಾವೆ. ಅದು ಕೂಡ ಈ ಆದೇಶ ಏನಿದೆಯಲ್ಲ, ಈ ಆದೇಶ ತಾತ್ಕಾಲಿಕ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. 5 ವರ್ಷದ ನಂತರ ದೇಗುಲವನ್ನ ಟ್ರಸ್ಟ್ಗೆ ವಾಪಸ್ ಕೊಡ್ತೇವೆ ಅಂತ ಹೇಳಿ ಮುಜರಾಯಿ ಇಲಾಖೆಯ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ತಿಳಿಸಿದ್ದಾರೆ.
ಸರ್ಕಾರ ನಿನ್ನೆ ಬೆಂಗಳೂರು ನಗರದಲ್ಲಿರುವ ಮೈಸೂರು ರಸ್ತೆಯಲ್ಲಿನ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ವಶಪಡಿಸಿಕೊಂಡಿದೆ. ಇದನ್ನ ಹಿಂದೂ ಜನಜಾಗೃತಿ ಸಮಿತಿ ತೀವ್ರವಾಗಿ ಖಂಡನೆಯನ್ನ ಮಾಡುತ್ತೆ. ಸರ್ಕಾರ ಕೇವಲ ಹಿಂದೂ ದೇವಸ್ಥಾನಗಳನ್ನು ಮಾತ್ರ ವಶಪಡಿಸಿಕೊಳ್ತಾ ಇದೆ. ಯಾವುದೇ ಅನ್ಯ ಮತಗಳಾದಂತಹ ಕ್ರೈಸ್ತರ ಚರ್ಚ್ಗಳಿರ್ಬೋದು, ಮುಸಲ್ಮಾನರ ಮಸೀದಿಗಳಿರ್ಬೋದು, ಇದರ ಯಾರ ಧಾರ್ಮಿಕ ವಿಚಾರದಲ್ಲಿ ಸರ್ಕಾರ ಕೈ ಹಾಕೋದಿಲ್ಲ. ಈ ರೀತಿ ತಾರತಮ್ಯತೆಯ ಧೋರಣೆಯನ್ನ ಅನುಸರಿಸ್ತಾ ಇದೆ ರಾಜ್ಯ ಸರ್ಕಾರ. ಈಗಾಗಲೇ ಸರ್ಕಾರದ ಎಲ್ಲ ಇಲಾಖೆಗಳು ಭ್ರಷ್ಟಾಚಾರದಿಂದ ಕೂಡಿದೆ.
ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಸಹ ಇತ್ತೀಚೆಗೆ ಲಿಂಗಸೂರಲ್ಲಿ 2 ಕೋಟಿ ರೂಪಾಯಿ ಅರ್ಚಕರಿಗೆ ಮೀಸಲಾಗಿಟ್ಟ ಹಣವನ್ನ ಧಾರ್ಮಿಕ ಇಲಾಖೆ ಅಧಿಕಾರಿಗಳು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ 60 ಲಕ್ಷ ರೂಪಾಯಿಗಳನ್ನ ಒಬ್ಬ ರಿಲಿಜಿಯಸ್ ಎಂಡೋಮೆಂಟ್ ಅಧಿಕಾರಿ ಅದನ್ನ ತನ್ನ ಹೆಂಡತಿ ಮಕ್ಕಳ ಹೆಸರಿನಲ್ಲಿ ಅದನ್ನ ಡೈವರ್ಟ್ ಮಾಡ್ತಾನೆ. ಈ ರೀತಿ ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆನೇ ಭ್ರಷ್ಟಾಚಾರದಿಂದ ಇವತ್ತು ಕೂಡೋಗಿದೆ. ಇಂಥ ಭ್ರಷ್ಟಾಚಾರದಿಂದ ಕೂಡಿದಂತ ಒಂದು ಇಲಾಖೆ ನಮ್ಮ ಸರ್ಕಾರ ನಮ್ಮ ದೇವಸ್ಥಾನಗಳನ್ನ, ಖಾಸಗಿ ದೇವಸ್ಥಾನಗಳನ್ನ ವಶಪಡಿಸ್ಕೊಂಡು ಅದನ್ನು ಯಾವ ಯಾವ ರೀತಿಯಲ್ಲಿ ಸರಿಪಡಿಸ್ತದೆ. ಇದೇ ತರ ಇವತ್ತು ಈ ರೀತಿ ಭ್ರಷ್ಟಾಚಾರಗಳು ಚರ್ಚ್ಗಳಲ್ಲೇ ನಡೆಯುತ್ತೆ, ಮಸೀದಿಗಳಲ್ಲೇ ನಡೆಯುತ್ತೆ, ಅನೇಕ ಅನ್ಯಾಯಗಳೇ ನಡೆಯುತ್ತೆ. ಅಂತಹ ರಿಲಿಜಿಯಸ್ ಸಂಸ್ಥೆಗಳನ್ನ ಸರ್ಕಾರ ವಶಪಡಿಸ್ಕೊಳ್ಳತ್ತಾ? ಕೇವಲ ಹಿಂದೂ ದೇವಸ್ಥಾನಗಳನ್ನು ಮಾತ್ರ ಇವತ್ತು ವಶಪಡಿಸ್ಕೊಳ್ತಾ ಇದೆ. ಇದು ಅತ್ಯಂತ ಖಂಡನೀಯ ಇದೆ. ಈಗಾಗಲೇ ರಾಜ್ಯದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಚಾಮುಂಡೇಶ್ವರ ದೇವಸ್ಥಾನ ಇರ್ಬೋದು, ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇರ್ಬೋದು, ಈ ತರ 34,564 ದೇವಸ್ಥಾನಗಳನ್ನ ಇವತ್ತು ಸರ್ಕಾರ ನಡೆಸ್ತಾ ಇದೆ. ಕರ್ನಾಟಕ ಸರ್ಕಾರ ನಿನ್ನೆ ಬೆಂಗಳೂರು ನಗರದಲ್ಲಿರುವ ಮೈಸೂರು ರಸ್ತೆಯಲ್ಲಿನ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ವಶಪಡಿಸಿಕೊಂಡಿದೆ. ಇದನ್ನ ಹಿಂದೂ ಜನಜಾಗೃತಿ ಸಮಿತಿ ತೀವ್ರವಾಗಿ ಖಂಡನೆಯನ್ನ ಮಾಡುತ್ತೆ. ಸರ್ಕಾರ ಕೇವಲ ಹಿಂದೂ ದೇವಸ್ಥಾನಗಳನ್ನು ಮಾತ್ರ ವಶಪಡಿಸ್ಕೊಳ್ತಾ ಇದೆ. ಯಾವುದೇ ಅನ್ಯ ಮತಗಳಾದಂತಹ ಕ್ರೈಸ್ತರ ಚರ್ಚ್ಗಳಿರ್ಬೋದು, ಮುಸಲ್ಮಾನರ ಮಸೀದಿಗಳಿರ್ಬೋದು, ಇದರ ಯಾರ ಧಾರ್ಮಿಕ ವಿಚಾರದಲ್ಲಿ ಸರ್ಕಾರ ಕೈ ಹಾಕೋದಿಲ್ಲ. ಈ ರೀತಿ ತಾರತಮ್ಯತೆಯ ಧೋರಣೆಯನ್ನ ಅನುಸರಿಸ್ತಾ ಇದೆ ರಾಜ್ಯ ಸರ್ಕಾರ. ಈಗಾಗಲೇ ಸರ್ಕಾರದ ಎಲ್ಲ ಇಲಾಖೆಗಳು ಭ್ರಷ್ಟಾಚಾರದಿಂದ ಕೂಡಿದೆ. ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಸಹ ಇತ್ತೀಚೆಗೆ ಲಿಂಗಸೂರಲ್ಲಿ 2 ಕೋಟಿ ರೂಪಾಯಿ.
ಹಿಂದೂ ದೇವಾಲಯಗಳನ್ನ ಮಾತ್ರ ಮುಜರಾಯಿ ಇಲಾಖೆ ತನ್ನ ಸುಪರ್ದಿಗೆ ತೆಗೆದುಕೊಳ್ತಾ ಇರೋದಕ್ಕೆ ಇದೀಗ ತೀವ್ರ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಅನ್ಯ ಧರ್ಮದ ಮಸೀದಿ ಮತ್ತೆ ಚರ್ಚ್ಗಳ ಸುಪರ್ದಿ ಯಾವಾಗ ತೆಗೆದುಕೊಳ್ತೀರಿ ಅಂತ ಹೇಳಿ ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಬರೀ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾ ಇದೆ ಸರ್ಕಾರ, ಹಿಂದೂ ದೇವಾಲಯಗಳನ್ನೇ ಟಾರ್ಗೆಟ್ ಮಾಡ್ತಾ ಇದೆ. ಮುಜರಾಯಿ ಇಲಾಖೆಯಲ್ಲೇ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ, ಇದ್ಯಾವುದು ಸರ್ಕಾರದ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಗ್ಯಾರಂಟಿ ನ್ಯೂಸ್ನ ಉಲ್ಲಾಸ್, ಮೆಟ್ರೋ ಬ್ಯೂರೋ ಹೆಡ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನ್ಯೂಸ್ ಡೆಸ್ಕ್ನಿಂದ. ಎಸ್, ಇನ್ನು ಉಲ್ಲಾಸ್, ನೋಡಿ, ಇದು ನಿನ್ನೆ ಮೊನ್ನೆಯಿಂದ ಬರ್ತಾ ಇರುವಂತಹ ಬೇಡಿಕೆಯಲ್ಲ, ಬಹಳ ವರ್ಷಗಳಿಂದಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಮತ್ತೆ ಆಕ್ರೋಶಗಳು ಹಾಕೊಳ್ತಾನೆ ಬಂದಿದ್ದಾರೆ. ಮುಜರಾಯಿ ಇಲಾಖೆಗೆ ಬರೀ ಹಿಂದೂ ದೇವಸ್ಥಾನಗಳನ್ನೇ ಟಾರ್ಗೆಟ್ ಮಾಡ್ತಾ ಇದೆ, ಮಸೀದಿ ಮತ್ತೆ ಚರ್ಚ್ ಯಾವಾಗ ಸುಪರ್ದಿಗೆ ತೆಗೆದುಕೊಳ್ಳುತ್ತೆ ಅನ್ನೋ ಪ್ರಶ್ನೆ ಈಗ.
ಖಂಡಿತವಾಗ್ಲೂ ರಮ್ಯಾ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂಥ ಸಂದರ್ಭದಿಂದಲೂ ಕೂಡ ಹಿಂದೂ ಪರ ಸಂಘಟನೆಗಳು ಅಥವಾ ಹಿಂದೂ ಮುಖಂಡರು ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡ್ತಿದ್ದಾರೆ. ಸರ್ಕಾರ ಅಥವಾ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ ಅನ್ನುವಂಥ ಒಂದು ಆರೋಪವನ್ನು ಹಿಂದೆಯಿಂದಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ರು. ಇದಕ್ಕೆ ಪೂರಕ ಎನ್ನುವಂತೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಕೂಡ ಮುಜರಾಯಿ ಇಲಾಖೆ ಸುಪರ್ದಿಗೆ ತೆಗೆದುಕೊಂಡಿದೆ. ಯಾಕೆಂತಂದ್ರೆ ಅಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ, ಹುಂಡಿ ಹಣವನ್ನು ಎಣಿಕೆ ಮಾಡುವಂಥ ಸಂದರ್ಭದಲ್ಲಿ ಗೋಲ್ಮಾಲ್ ಆಯಿತು ಅನ್ನುವಂಥ ಒಂದು ಕಾರಣವನ್ನು ಒಡ್ಡಿ ಈಗ ಮುಜರಾಯಿ ಇಲಾಖೆಗೆ ಸರ್ಕಾರ ತೆಗೆದುಕೊಂಡಿದೆ. ಎಲ್ಲೋ ಒಂದ್ ಕಡೆ ಈ ಒಂದು ತೀರ್ಮಾನವನ್ನ ಹಿಂದೂ ಪರ ಸಂಘಟನೆಗಳು ವಿರೋಧವನ್ನು ವ್ಯಕ್ತಪಡಿಸಿದ್ದಾವೆ. ಯಾಕೆಂತಂದ್ರೆ ಸರ್ಕಾರದ ಕಣ್ಣಿಗೆ ಕೇವಲ ಖಾಸಗಿ ದೇವಸ್ಥಾನಗಳು ಮಾತ್ರ ಕಾಣ್ತಿದಾವ, ಚರ್ಚ್ ಆಗಿರ್ಬೋದು, ಮಸೀದಿ ಆಗಿರ್ಬೋದು, ಯಾಕೆ ಅನ್ಯ ಧರ್ಮಕ್ಕೆ ಸೇರಿರುವಂತಹ ಈ ರೀತಿಯಾದಂಥ ಮಸೀದಿಗಳಾಗಿರ್ಬೋದು, ಚರ್ಚ್ಗಳನ್ನು ಯಾಕೆ ಅವಶ್ಯಕ್ಕೆ ತೆಗೆದುಕೊಳ್ತಾ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಈಗಾಗಲೇ ಮುಜರಾಯಿ ಇಲಾಖೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಮುಜರಾಯಿ ಇಲಾಖೆಯಲ್ಲಿ ಇರುವಂಥ ಅಧಿಕಾರಿಗಳೇ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ. ಇಂಥವರಿಂದ ನಾವು ಹಿಂದೂ ದೇವಸ್ಥಾನಗಳನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಎಲ್ಲೋ ಒಂದು ಕಡೆ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನೇ ಅನುಸರಣೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದೆ. ನಿಜವಾಗ್ಲೂ ಈ ರೀತಿ ಯಾಕೆ ಮಾಡ್ತಾ ಇದೆ? ಒಂದು ವೇಳೆ ಭ್ರಷ್ಟಾಚಾರ ಕೇವಲ ಹಿಂದೂ ದೇವಸ್ಥಾನಗಳಲ್ಲಿ ಮಾತ್ರ ಆಗ್ತಾ ಇದೆಯಾ? ಚರ್ಚ್ಗಳಲ್ಲಿ ಆಗ್ತಾ ಇಲ್ವಾ? ಮಸೀದಿಗಳಲ್ಲಿ ಆಗ್ತಾ ಇಲ್ವಾ? ಧರ್ಮ ವಿರೋಧಿ ಚಟುವಟಿಕೆಗಳು ಮಸೀದಿಗಳಲ್ಲಿ ಸಾಕಷ್ಟು ಆಗ್ತಾ ಇದೆ ಅನ್ನುವಂಥ ಒಂದು ಆರೋಪವನ್ನು ಕೂಡ ಹಿಂದೂಪರ ಸಂಘಟನೆಗಳು ಮಾಡ್ತಿದ್ದಾವೆ, ಹಿಂದೂಪರ ಹೋರಾಟಗಾರರು ಮಾಡ್ತಿದ್ದಾರೆ. ಯಾಕೆ ಅಂತಹ ಒಂದು ಚರ್ಚ್ಗಳು, ಮಸೀದಿಗಳು ಸರ್ಕಾರದ ಕಣ್ಣಿಗೆ ಕಾಣ್ತಾ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಮಾಡ್ತಿದ್ದಾರೆ. ಈಗ ಮುಜರಾಯಿ ಇಲಾಖೆ ಸಚಿವರು ಕೂಡ ಒಂದು ಮಾತನ್ನು ಹೇಳಿದ್ದಾರೆ, ಕೇವಲ 6 ತಿಂಗಳು ಮಾತ್ರ ನಾವು ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಮುಜರಾಯಿ ಇಲಾಖೆಗೆ ತೆಗೆದುಕೊಂಡಿದ್ದೀವಿ, ಅದಾದ ನಂತರ ಮತ್ತೆ ವಾಪಸ್ ನಾವು ಟ್ರಸ್ಟ್ಗೆ ಕೊಡ್ತೀವಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಿದ್ದಾರೆ. ಆದರೆ 6 ತಿಂಗಳು ಮಾತ್ರ ಯಾಕೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಇದೀಗ ಹಿಂದೂ ಪರ ಸಂಘಟನೆಗಳು ಮಾಡ್ತಿದ್ದಾವೆ. ಅಲ್ಲಿ ಕೇವಲ ಭ್ರಷ್ಟಾಚಾರ ಒಂದು ಆಗ್ತಾ ಇದೆ ಅನ್ನುವಂಥದ್ದನ್ನು ಕಾರಣವನ್ನು ಕೊಡೋದಾದ್ರೆ ಬೇರೆ ಬೇರೆ ಧರ್ಮದಕ್ಕೆ ಸೇರಿರುವಂತಹ ಪವಿತ್ರ ಸ್ಥಳಗಳಲ್ಲೂ ಕೂಡ ಈ ರೀತಿಯಾದಂಥ ಭ್ರಷ್ಟಾಚಾರ ಆಗ್ತಾ ಇದೆ, ಧರ್ಮ ವಿರೋಧಿ ಚಟುವಟಿಕೆಗಳಾಗ್ತಿದೆ, ಯಾಕೆ ಆ ಒಂದು ಕಾರ್ಯಗಳು ಸರ್ಕಾರದ ಕಣ್ಣಿಗೆ ಕಾಣ್ತಾ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಸೊ ಇದೀಗ ಮುಜರಾಯಿ ಇಲಾಖೆ ಅಂದ್ರೆ ಸಚಿವ ರಾಮಲಿಂಗಾರೆಡ್ಡಿ ಕೂಡ ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ, ಅಲ್ಲಿ ಹುಂಡಿ ಎಣಿಕೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿರುವಂತಹ ಸಿಬ್ಬಂದಿ ಹಣವನ್ನ ತನ್ನ ಜೇಬಿಗೆ
ಓಕೆ ಉಲ್ಲಾಸ್, ಹಾಗೆ ಸಂಪರ್ಕದಲ್ಲಿರಿ. ನಮ್ ಜೊತೆ ಮೋಹನ್ ಗೌಡ, ಹಿಂದೂ ಜನಜಾಗೃತಿ ಸಮಿತಿಯ ಸಂಚಾಲಕ, ಅವರೇ ದೂರವಾಣಿಗೆ ಸಿಗ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ
ಸರ್ ನೋಡಿ, ಹಿಂದೂ ದೇವಾಲಯಗಳನ್ನ ಮುಜರಾಯಿ ಇಲಾಖೆ ತನ್ನ ವಶಕ್ಕೆ ತೆಗೆದುಕೊಳ್ಳೋದು ಇದೇನು ಹೊಸದೇನಲ್ಲ, ಬಹಳ ವರ್ಷಗಳಿಂದಲೂ ಕೂಡ ಮಾಡ್ಕೊಂಡು ಬಂದಿದೆ. ತಾರತಮ್ಯ ಅನ್ನೋದು ನಡೀತಾನೆ ಇದೆ. ಹಿಂದೂಗಳಿಗೆ ಒಂದು ರೂಲ್ಸು ಮತ್ತೆ ಬೇರೆ ಬೇರೆ ಧರ್ಮದವರಿಗೆ ಒಂದು ರೂಲ್ಸ್ ಅನ್ನೋದು ಖಾತ್ರಿ ಆಗ್ಬಿಟ್ಟಿದೆ.
ಹೌದು,
ಬದಲಾವಣೆ ಅನ್ನೋದು ಸಾಧ್ಯವೇ ಇಲ್ಲ ಅಂತ ಕಾಣಿಸ್ತಾ ಇದೆ. ಈಗ ಸಚಿವರೇ ಹೇಳಿಕೆ ಕೊಟ್ಟಿದ್ದಾರೆ, ಬರೀ 6 ತಿಂಗಳುಗಳ ಕಾಲ ವಶಕ್ಕೆ ತೆಗೆದುಕೊಂಡಿದ್ದೀವಿ ಅಂತ ಹೇಳಿ. ಅದೇ ರೀತಿಯಾಗಿ ಮಸೀದಿ ಮತ್ತೆ ಚರ್ಚ್ಗಳನ್ನ ಒಂದ್ ವರ್ಷನೋ ಅಥವಾ 2 ವರ್ಷನೋ ತಮ್ಮ ವಶಕ್ಕೆ ಪಡೆದುಕೊಳ್ಳುತ್ತಾ ಸಾಧ್ಯನಾ? ಈ ರೀತಿಯಾಗಿ ಪ್ರಶ್ನೆ ಬರುತ್ತಲ್ವಾ ಸರ್?
ನಾನು ಸಚಿವರಿಗೆ ನಾನು ಕೇಳ್ತಾ ಇದ್ದೇನೆ, 2012ರಲ್ಲಿ ಮಹಾಲಕ್ಷ್ಮಿ ಲೇಔಟಿನ ವೀರಾಂಜನೇಯ ದೇವಸ್ಥಾನವನ್ನ ಸರ್ಕಾರ ತೆಗೆದುಕೊಂಡಿದೆ. 2012ರಿಂದ ಇವತ್ತು 11, ಇವತ್ತಿಗೆ 2000 ಈಗ 15 14 ವರ್ಷ ಆಯ್ತು.
ಹ್ಮ್
ಕೋರ್ಟು ಅದನ್ನ ಮೂಲ ವಾರಸುದಾರರಿದ್ದಾರೆ ಅವ್ರಿಗೆ ಕೊಡ್ಬೇಕಂತ ಹೇಳಿದೆ. ಇದುವರೆಗೆ 14 ವರ್ಷ ಆದ್ರೂ ಸಹ ಈ ವೀರಾಂಜನೇಯ ಪ್ರಸನ್ನ ವೀರಾಂಜನೇಯ ದೇವಸ್ಥಾನ, ಇಸ್ಕಾನ್ ಟೆಂಪಲ್ ಕಡೆ ಇರುವಂತಹ ಮಹಾಲಕ್ಷ್ಮಿ ದೊಡ್ಡ ದೇವಸ್ಥಾನನ ಇದುವರೆಗೆ ಮುಜರಾಯಿ ಇಲಾಖೆ ಕೊಡ್ಲಿಲ್ಲ. ಇವರು 6 ತಿಂಗಳ ನಂತರ ಕೊಡ್ತಾರ? ಖಂಡಿತ ಇಲ್ಲ. ಇದು ಒಂದು ಶ್ರೀಮಂತ ದೇವಸ್ಥಾನ ಇದೆ, ಅತಿ ಹೆಚ್ಚು ಹಣ ಬರುವಂತಹ ದೇವಸ್ಥಾನ ಇದೆ, ಲಕ್ಷಗಟ್ಟಲೆ ಭಕ್ತಾದಿಗಳು ದೇವಸ್ಥಾನಕ್ಕೆ ಹೋಗ್ತಾರೆ, ಪ್ರಾಚೀನ ದೇವಸ್ಥಾನಗಳಿದೆ. ಇವತ್ತು ಈ ದೇವಸ್ಥಾನವನ್ನ ಸರ್ಕಾರ ವಶಪಡಿಸಿಕೊಂಡಿರೋದನ್ನ ನಾವು ಹಿಂದೂ ಜನಜಾಗೃತಿ ಸಮಿತಿಯಿಂದ ತೀವ್ರವಾಗಿ ಖಂಡನೆಯನ್ನ ಮಾಡ್ತೇವೆ. ಇವತ್ತು ನಾವು ಜಾತ್ಯತೀತ ಅಂತ ಹೇಳ್ತೇವೆ. ಜಾತ್ಯತೀತ ಅಂತ ಹೇಳಿದ್ರೇನು? ಯಾವುದೇ ಜಾತಿ, ಯಾವುದೇ ಧರ್ಮ ಅವರ ಧಾರ್ಮಿಕ ವಿಷಯದಲ್ಲಿ ಇವರು ಇಂಟರ್ಫಿಯರ್ ಮಾಡಬಾರ್ದು. ಜಾತ್ಯತೀತ ಅಂತ ಹೇಳಿ ಕೇವಲ ಹಿಂದೂ ದೇವಸ್ಥಾನಗಳನ್ನು ಮಾತ್ರ ತೆಗೆದುಕೊಳ್ತಾರೆ. ಹಿಂದೂ ದೇವಸ್ಥಾನಗಳಲ್ಲಿ ಅಡ್ಮಿನಿಸ್ಟ್ರೇಟರ್ ನೇಮಕ ಮಾಡ್ತಾರೆ. ಈಗಾಗಲೇ ಕುಕ್ಕೆ ಸುಬ್ರಹ್ಮಣ್ಯ, ಮೈಸೂರು ಚಾಮುಂಡೇಶ್ವರಿ ಸೇರಿ 34,564 ದೇವಸ್ಥಾನವನ್ನ ಸರ್ಕಾರ ವಶಪಡಿಸಿಕೊಂಡಿದೆ. ಮೊನ್ನೆ ಒಂದು ನ್ಯೂಸ್ ಬಂತು, ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಅಧಿಕಾರಿ 60 ಲಕ್ಷ ರೂಪಾಯಿ ದೇವಸ್ಥಾನದ ಹುಂಡಿ ಹಣವನ್ನ ತನ್ನ ಹೆಂಡತಿ ಹೆಸರಿಗೆ, ಮಕ್ಕಳ ಹೆಸರಿಗೆ ಡೈವರ್ಟ್ ಮಾಡಿ 2 ವರ್ಷದಿಂದ ಆ ಹಣ ಎಲ್ಲ ಅವನೇ ಲೂಟ್ ಮಾಡಿದ್ದಾನೆ. ಲಿಂಗಸೂರಲ್ಲಿ 2 ತಿಂಗಳ ಹಿಂದೆ 1 ಕೋಟಿ 83 ಲಕ್ಷ ರೂಪಾಯಿ ಅರ್ಚಕರಿಗೆ ಮೀಸಲಾಗಿಟ್ಟ ಹಣವನ್ನ ಈ ಎಂಡೋಮೆಂಟ್ ಒಬ್ಬ ಇವರು ಅಧಿಕಾರಿಗಳದನ್ನ ಲೂಟಿ ಮಾಡಿದ್ದಾರೆ. ಈ ರೀತಿ ಇವತ್ತು ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ, ನಮ್ಮ ದೇವಸ್ಥಾನ ಹಣನ ಲೂಟಿ ಮಾಡ್ತಾ ಇದ್ದಾರೆ. ಹೀಗಿರುವಾಗ ಇವರು ನಮ್ಮ ಖಾಸಗಿ ದೇವಸ್ಥಾನವನ್ನ ತೆಗೆದುಕೊಂಡ್ರೆ ಎಷ್ಟರ ಮಟ್ಟಿಗೆ ಆ ದೇವಸ್ಥಾನದ ಸುರಕ್ಷತೆ ಇದೆ? ಸರ್ಕಾರದ ಅಡಿಯಲ್ಲಿ ನಮ್ಮ ದೇವಸ್ಥಾನಗಳು ಹೋದ ನಂತರ ನಮ್ಮ ದೇವನಿಧಿ ಲೂಟಿ ಆಗತ್ತೆ, ಅದರ ಹುಂಡಿ ಹಣ ಲೂಟಿ ಆಗತ್ತೆ, ಆ ದೇವಸ್ಥಾನದ ಜಾಗ ಲೂಟಿ ಆಗತ್ತೆ, ದೇವಸ್ಥಾನದ ಚಿನ್ನಾಭರಣ ಲೂಟಿ ಆಗತ್ತೆ. ನಾವು ಇದ್ರ ಬಗ್ಗೆ RTI ಅಲ್ಲೇ ತೆಗೆದಿದ್ವಿ. ಕುಕ್ಕೆ ಸುಬ್ರಹ್ಮಣ್ಯದ ನಾವೊಂದು 12 ವರ್ಷದ್ದು ಆಡಿಟ್ ರಿಪೋರ್ಟ್ ಸ್ಟಡಿ ಮಾಡಿದಾಗ ಆಡಿಟರ್ ಜನರಲ್ ಕರ್ನಾಟಕ, ಆ ಉಡುಪಿ ಜಿಲ್ಲೆ ಆಡಿಟರ್ ಜನರಲ್ ಹೇಳ್ತಾರೆ, 2005ರಿಂದ 18ರವರೆಗೆ ಕೇವಲ ಆಡಿಟ್ ರಿಪೋರ್ಟ್ ಅಲ್ಲೇ 21 ಕೋಟಿ ರೂಪಾಯಿ ಹಣವನ್ನ ಲೂಟಿ ಮಾಡಿದ್ದಾರೆ. 4 ಕೆಜಿ ಚಿನ್ನ ದೇವಸ್ಥಾನಕ್ಕೆ ಹಾಕಿದ್ದನ್ನ ಫೇಕ್ ರಿಸಿಪ್ಟ್ ಕೊಟ್ಟು ಎಲ್ಲ ಅಧಿಕಾರಿಗಳು, ಸೆಕ್ಯೂರಿಟಿ ಅಧಿಕಾರಿಗಳು, EOಗಳು, ಅಲ್ಲಿನ ಭದ್ರತಾ ಸಿಬ್ಬಂದಿನೇ ಗುಳುಂ ಮಾಡಿದ್ದಾರೆ. ಈ ರೀತಿ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ತಾಂಡ ಆಡ್ತಾ ಇದೆ.
ಸರಿ, ಇವರ ಪ್ರಕಾರ ಬರೀ ಹಿಂದೂ ದೇವಾಲಯಗಳಲ್ಲಿ ಮಾತ್ರ ಕಳ್ತನ ಆಗೋದು, ಮಸೀದಿ ಚರ್ಚ್ಗಳಲ್ಲಿ ಕಳ್ತನ ಆಗೋದೇ ಇಲ್ಲ. ಅಲ್ಲಿ ಎಲ್ಲರೂ ಫುಲ್ ಅಲರ್ಟ್ ಆಗಿರ್ತಾರೆ.
ಹೌದು, ಇವರಿಗೆ ಧೈರ್ಯ ಇದ್ರೆ ಮಸೀದಿ, ಚರ್ಚ್ಗಳು ಈ ವಿಷಯದಲ್ಲಿ ಮಾತಾಡ್ತಾರೆ. ಈಗ ಎಷ್ಟು ಅಲ್ಲಿ ಅನ್ಯಾಯಗಳು ನಡೀತಾ ಇದೆ ಚರ್ಚ್ಗಳಲ್ಲಿ, ಅದನ್ನ ಟೇಕ್ ಓವರ್ ಮಾಡುವ ಧೈರ್ಯವನ್ನು ತೆಗೆದುಕೊಳ್ತಾರ? ಮಸೀದಿಗಳಲ್ಲಿ ಎಷ್ಟು ಅನ್ಯಾಯ ನಡೀತಾ ಇದೆ, ಅದನ್ನ ಟೇಕ್ ಓವರ್ ಮಾಡುವ ಧೈರ್ಯವನ್ನು ತೆಗೆದುಕೊಳ್ತಾರ? ಯಾವುದೇ ದೇವಸ್ಥಾನ ತೆಗೆದುಕೊಳ್ಳೋದಿಲ್ಲ. ಈಗ ಇಡೀ ದೇಶದಲ್ಲಿ ಇದೇ ಸಮಸ್ಯೆ ನಿರ್ಮಾಣ ಆಗ್ತಾ ಇದೆ. ಸುಮಾರು ಒಂದು 4 ಲಕ್ಷ ದೇವಸ್ಥಾನಗಳು ಕರ್ನಾಟಕ ರಾಜ್ಯದಲ್ಲಿ 34,000, 3,000 ದೇವಸ್ಥಾನ, ಇದರಲ್ಲಿ ಕೇರಳದಲ್ಲಿ, ತಮಿಳುನಾಡಲ್ಲಿ 40,000 ದೇವಸ್ಥಾನ, ತಿರುಪತಿ ಸೇರಿ ಅಲ್ಲಿ ಒಂದು 24,000 ದೇವಸ್ಥಾನ, ತೆಲಂಗಾಣದಲ್ಲಿ 12,000 ದೇವಸ್ಥಾನ, ಮಹಾರಾಷ್ಟ್ರದಲ್ಲಿ ಶಿರಡಿ ಸಾಯಿ ಸಂಸ್ಥಾನ, ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನ ಸೇರಿ 3,000 ದೇವಸ್ಥಾನ. ಟೋಟಲ್ ಇಡೀ ದೇಶದಲ್ಲಿ 4 ಲಕ್ಷ ದೇವಸ್ಥಾನವನ್ನ ಜಾತ್ಯತೀತ ಹೇಳಿ ಜಾತ್ಯತೀತ ಹೇಳುವ ಸರ್ಕಾರ ಇವತ್ತು ನಡೆಸ್ತಾ ಇರೋದು ಅತ್ಯಂತ ದುರಂತ ಇದೆ.
ಹೌದು.
ಅಷ್ಟು ಸಾಕಾಗಿಲ್ಲ ಅಂದ್ರೆ ಇರುವ ಖಾಸಗಿ ದೇವಸ್ಥಾನಗಳನ್ನು ಈಗ ಡೇ ಬೈ ಡೇ ಒಂದೊಂದು ದೇವಸ್ಥಾನಗಳನ್ನು ಇವತ್ತು ಅವರು ವಶಪಡಿಸ್ಕೊಳ್ತಾ ಇರೋದು ಅತ್ಯಂತ ಖಂಡನೀಯ ಇದೆ.
Okay sir.
ಸರ್ಕಾರ ಈ ನಿರ್ಧಾರವನ್ನು ವಾಪಸ್ ತೆಗೆದುಕೊಳ್ಬೇಕು. ಇದರ ವಿರುದ್ಧ ನಾವು ಸಮಿತಿಯಿಂದ ರಾಜ್ಯವ್ಯಾಪಿ ಆಂದೋಲನವನ್ನ ಮಾಡ್ಲಿಕ್ಕಿದ್ದೇವೆ. ಇದು ಒಂದು ಕಣ್ಣಿಗೆ ಸುಣ್ಣ, ಮತ್ತೊಂದು ಕಣ್ಣಿಗೆ ಬೆಣ್ಣೆ.
ಓಕೆ. ಹೌದು.
ನಿಮ್ಗೆ ಧೈರ್ಯ ಇದ್ರೆ, ನಿಮ್ಗೆ ಆ ಸಂವಿಧಾನದಲ್ಲಿ ನಂಬಿಕೆ ಇದ್ರೆ, ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇದ್ರೆ, ಅವ್ರು ಅನ್ಯ ಮತೀಯರದ್ದು ಧಾರ್ಮಿಕ ರಿಲಿಜಿಯಸ್ ಪ್ಲೇಸ್ ಅಲ್ಲಿ ಅವರು ಇಂಟರ್ಫಿಯರ್ ಆಗ್ಲಿ, ಅಲ್ಲಿ ಸಹ Administrator ಅನ್ನ ನೇಮಕ ಮಾಡ್ಲಿ ಅಂತ ನಾವು ಆಗ್ರಹ ಮಾಡ್ತೇವೆ.
Okay sir. ಓಕೆ ಸರ್, ಧನ್ಯವಾದಗಳು ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕಾಗಿ.